ಉದ್ದೇಶ ಆ, ಮುಖ್ಯವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಯಾಕೆ ನಾವು ಕರಿತಾ ಇದ್ದೀವಿ ಅಂತ ಹೇಳಿದ್ರೆ, ಶ್ರೀ ಸಾಯಿ ಗುರುಕುಲ ರೆಸಿಡೆನ್ಷಿಯಲ್ ಶಾಲಾ ವಿದ್ಯಾರ್ಥಿಗಳು, ಸಿಬಿಎಸ್ಇ ಶಾಲಾ ವಿದ್ಯಾರ್ಥಿಗಳು ಕ್ಲಸ್ಟರ್ ಎಂಟು C B S E kho kho under fourteen under seventeen ವಿಭಾಗದಲ್ಲಿ ಖೋಖೋ ಪಂದ್ಯಾವಳಿಯಲ್ಲಿ ಶ್ರೀ ಸಿದ್ಧಗಂಗಾ ಹೈಯರ್ ಪ್ರೈಮರಿ ಸ್ಕೂಲ್, ಬೆಂಗಳೂರು, ಚಂದ್ರ ಲೇಔಟ್ ಆ, ಇಲ್ಲಿ ಭಾಗವಹಿಸಿ ಅಂಡರ್ ಫೋರ್ಟೀನ್ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ಅವರು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಹಾಗೂ ಅಂಡರ್ ಸೆವೆಂಟೀನ್ ವಿಭಾಗದಲ್ಲಿ ದ್ವಿತೀಯ ಸ್ಥಾನವನ್ನು, ರನ್ನರ್ ಅಪ್ ಸ್ಥಾನವನ್ನು ಗಳಿಸಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ನಾವು ಗುರುಕುಲ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಆ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ಶಾಸಕರಾದಂತಹ, ಗೌರವಾನ್ವಿತ ಶಾಸಕರಾದಂತಹ ಶ್ರೀಯುತ ಡಿ ಜಿ ಶಾಂತನಗೌಡ ಸರ್ ಅವರಲ್ಲಿ ಕೇಳಿಕೊಂಡಾಗ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗುರುಕುಲ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿಗಳು, ಖಜಾಂಚಿಗಳು, ಸದಸ್ಯರು ಹಾಗೂ ನಮ್ಮ ಶಾಲಾ ಸಿಬ್ಬಂದಿ ವರ್ಗದವರು, ಇಲ್ಲಿ ನೆರೆದಿರ್ತಕ್ಕಂಥ, ಇಲ್ಲಿ ಆಗಮಿಸಿರ್ತಕ್ಕಂತಹ ಪತ್ರಕರ್ತರ ಮಿತ್ರರ ಎಲ್ಲರ ಪರವಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ, ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ಸೌಮ್ಯ ಪ್ರದೀಪ್ ಮೇಡಮ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಖಜಾಂಚಿಗಳಾದಂತಹ ಶ್ರೀಯುತ ಡಿ ಜಿ ಸೋಮಪ್ಪ ಸರ್ ಕೂಡ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತ. ಶ್ರೀಯುತ ಡಿ ಜಿ ಪ್ರದೀಪ್ ಸರ್ ಸರ್ ಕೂಡ, ಡಿ ಎಸ್ ಪ್ರದೀಪ್ ಸರ್ ಕೂಡ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತ. ಶ್ರೀಯುತ D G D S Arun sir ಕೂಡ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ
Arun sir designation.
ಆ ಆಡಳಿತಾಧಿಕಾರಿಗಳಾಗಿರ್ತಕ್ಕಂತಹ ಶ್ರೀ ಅರುಣ್ ಸರ್. ಹಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಪತ್ರಕರ್ತರ ಮಿತ್ರರು ಆಗಮಿಸಿದ್ದಾರೆ. ಆ ಶ್ರೀಯುತ ಆಂಜನೇಯ ಸರ್ ಹಾಗೂ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಶ್ರೀ ಸಾಯಿ ಗುರುಕುಲ ರೆಸಿಡೆನ್ಷಿಯಲ್ ಸಿಬಿಎಸ್ಇ ಸ್ಕೂಲ್ ಮತ್ತು ಕಾಲೇಜಿನ ಪ್ರಾಂಶುಪಾಲರಾದಂತಹ ಆ ದರ್ಶನ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳ ಕೌನ್ಸಿಲರ್ ಆಗಿರ್ತಕ್ಕಂತಹ, ಶ್ರೀಯುತರು ಆಗಿರ್ತಕ್ಕಂತಹ ಮೋಹನ್ ಸರ್ ಅವರು ನಮ್ಮ ನಿಮ್ಮೆಲ್ಲರ ಜೊತೆಗೆ ಇಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ.
ಮತ್ತೊಮ್ಮೆ ಪತ್ರಕರ್ತ ಮಿತ್ರರಿಗೆ ಸ್ವಾಗತವನ್ನ ಕೋರ್ತಾ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಸಿಬ್ಬಂದಿಯವರಿಗೆ ಸ್ವಾಗತವನ್ನ ಕೋರ್ತಾ ಆ, ಕೋರ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಫೋರ್ಟೀನ್ ಮತ್ತು ಅಂಡರ್ ಸೆವೆಂಟೀನ್ ವಿಭಾಗದಲ್ಲಿ ನಾವು ಈಗ ಆ,
ಅಂಡರ್ ಫೋರ್ಟೀನ್ ಅಂದ್ರೆ ಹದಿನಾಲ್ಕು ವರ್ಷ ಒಳಗಿನ, ಹತ್ತು ಹದಿನೇಳು ವರ್ಷ ಒಳಗಿನ ಹದಿನೆರಡು ಫೋರ್ಟೀನ್ ಅಂದ್ರೆ ಫೋಟೋ ತಿಳ್ಕೊಂಡ್ಬಿಡ್ತಾರೆ.
ಹಾ ಆಯ್ತು, ಹೇಳ್ತೀನಿ ಸರ್.
ಆಮೇಲೆ ಅಲ್ಲ.
ಸರ್, ಅಲ್ಲ ಸರ್, ಹೇಳ್ತೀನಿ ಸರ್. ಈಗ C B S C C B S C sports ಅಂತ ಹೇಳಿದ್ರೆ it is little different state level ಅಲ್ಲಿ.
S.
ಎಲ್ಲರಿಗೂ ನಮಸ್ಕಾರ. ಸಿ ಬಿ ಎಸ್ ಸಿ ಪ್ರತಿ ವರ್ಷವೂ ಕೂಡ ಆ, ಕ್ರೀಡಾಕೂಟಗಳನ್ನ ಆರ್ಗನೈಸ್ ಮಾಡುತ್ತೆ. ಸಿ ಬಿ ಎಸ್ ಸಿ ಒಂದು ಪ್ಯಾಟರ್ನ್ ಏನಿದೆ, ಅದು ಸ್ವಲ್ಪ ಡಿಫ್ರೆಂಟ್ ಇದೆ. ಪ್ರತಿಯೊಂದು ಸ್ಟೇಟ್ಗಳನ್ನ ಅಥವಾ ಸಣ್ಣ ರಾಜ್ಯಗಳಿದ್ರೆ ಎರಡೆರಡು ರಾಜ್ಯಗಳನ್ನ ಸೇರಿ ಒಂದು ಕ್ಲಸ್ಟರ್ ಅಂತ ಮಾಡ್ತಾರೆ. ಆ ರಾಜ್ಯಗಳು ದೊಡ್ಡ ರಾಜ್ಯ ಇದ್ರೆ ಒಂದು ಕ್ಲಸ್ಟರ್ ಮಾಡಿರ್ತಾರೆ.
ರಾಜ್ಯಗಳಿಗೆ.
ಸಣ್ಣ ಸಣ್ಣ ರಾಜ್ಯಗಳಿದ್ರೆ ಎರಡು ಎರಡು ಅಥವಾ ಮೂರು ಸ್ಟೇಟ್ ಸೇರಿ ಒಂದು ಕ್ಲಸ್ಟರ್ ಮಾಡಿರ್ತಾರೆ. ಇಡೀ ಕರ್ನಾಟಕ ಒಂದು ಒಂದು ಕ್ಲಸ್ಟರ್ ಅಂತ ಮಾಡಿದರೆ, ನಮ್ದು ಭಾರತದಲ್ಲಿ ಎಂಟನೇ ಕ್ಲಸ್ಟರ್.
ಅಂದ್ರೆ ಎಷ್ಟು ರಾಜ್ಯಗಳು ಬರ್ತವೆ?
ಸರ್, ಎಲ್ಲಾ ರಾಜ್ಯಗಳು ಬರ್ತವೆ. ಎಲ್ಲಾ ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳು ಎಲ್ಲವೂ ಇರ್ತವೆ ಇದರಲ್ಲಿ. ಆದ್ರೆ
ಬೆಂಗಳೂರಲ್ಲಿ ಇದ್ದದ್ದು.
ನಮ್ಮ ಕರ್ನಾಟಕದಲ್ಲಿ
ಬೆಂಗಳೂರಲ್ಲಿ ಇದ್ದಿದ್ದು ಕರ್ನಾಟಕ ಕ್ಲಸ್ಟರ್ ಮಾತ್ರ.
ಎಲ್ಲಿ?
Karnataka full.
All over Karnataka cluster ಮಾತ್ರ. ಇದು ಕ್ಲಸ್ಟರ್ ನಂಬರ್ ಎಂಟು ಕರ್ನಾಟಕ ರಾಜ್ಯ ಮಟ್ಟದ.
ಇಲ್ಲ, ರಾಜ್ಯ ಮಟ್ಟದ್ದು.
ಸೊ ಈ ಒಂದು ರಾಜ್ಯ ಮಟ್ಟದ ಟೂರ್ನಮೆಂಟ್ ಅಲ್ಲಿ ಅಂದ್ರೆ ಆ, ಬೇರೆ ಬೇರೆ ಲೆವೆಲ್ಸ್ ಇರ್ತವೆ. ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳು, ಹದಿನೇಳು ವರ್ಷದ ಒಳಗಿನ ಮಕ್ಕಳು ಮತ್ತು ಹತ್ತೊಂಬತ್ತು ವರ್ಷದ ಒಳಗಿನ ಮಕ್ಕಳು ಅಂತ. ಸೊ ಅದರಲ್ಲಿ ನಮ್ಮ ಮಕ್ಕಳು, ಆ, ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಹದಿನಾಲ್ಕು ವರ್ಷದ ಒಳಗಿನ ವಿದ್ಯಾರ್ಥಿನಿಯರ ಖೋಖೋ ಕಾಂಪಿಟೇಷನ್ ಅಲ್ಲಿ ಮತ್ತೆ ಹದಿನೇಳು ವರ್ಷದ ಒಳಗಿನ ವಿದ್ಯಾರ್ಥಿನಿಯರ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದ್ರು. ಇದರಲ್ಲಿ ಹದಿನಾಲ್ಕು ವರ್ಷದ ಒಳಗಿನ ವಿದ್ಯಾರ್ಥಿನಿಯರು ಪ್ರಥಮ ಸ್ಥಾನವನ್ನು ಪಡೆದುಬಿಟ್ಟು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ.
ಬಾಲಕಿಯರ.
ಬಾಲಕಿಯರು. ಹಾಗೆ ಹದಿನೇಳು ವರ್ಷದ ಒಳಗಿನ ಬಾಲಕಿಯರು ಆ, ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ.
ಹುಡುಗಿಯರು.
Under seventeen second place, runner up place ಆಗಿದೆ.
total.
ಅಂಡರ್ ಫೋರ್ಟೀನ್ ಫಸ್ಟ್ ಪ್ಲೇಸ್ ಆಗಿದೆ. ಮತ್ತೆ ಅವರು ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ.
ಮುಂದಿನ ತಿಂಗಳು ಹರಿಯಾಣ ಹೋಗ್ತೀವಿ.
ಮುಂದಿನ ತಿಂಗಳು ಹರಿಯಾಣದಲ್ಲಿ ನ್ಯಾಷನಲ್ ಕಾಂಪಿಟೇಷನ್ ಇದೆ.
ಹರಿಯಾಣ ನ್ಯಾಷನಲ್ ಡೇ.
ಇದು ನ್ಯಾಷನಲ್ ಟೂರ್ನಮೆಂಟ್ ಇದೆ.
ದಿನಾಂಕ ದಿನಾಂಕ ಏನು ಇದೆ?
ದಿನಾಂಕ ಹದಿನಾಲ್ಕು ಹದಿನಾಲ್ಕರಿಂದ ಹದಿನೆಂಟು ಅಕ್ಟೋಬರ್.
ಹದಿನಾಲ್ಕು.
ಅಕ್ಟೋಬರ್ ಹದಿನಾಲ್ಕರಿಂದ ಹದಿನೆಂಟನೇ ತಾರೀಕು.
ಅದೆಲ್ಲ ಇದೆ.
ಯಾವ ಊರು?
ಹರಿಯಾಣ ಸ್ಟೇಟ್, ಕರ್ನಾಲ್ ಅಂತಂದೇಳಿ.
ಕರ್ನಲ್.
ಕರ್ನಾಲ್ ಸ್ಕೂಲ್ ಅಂತ ಅದು ಆರ್ಗನೈಸ್ ಮಾಡ್ತಾ ಇರುವಂತ ಸ್ಕೂಲ್ ಹೆಸರು.
ಕರ್ನಾಟಕ.
ಸೊ ಅಲ್ಲಿ ರಾ- ರಾಷ್ಟ್ರ ಮಟ್ಟದ ಪಂದ್ಯಾವಳಿಗಳು ನಡೀತವೆ.
Shriram.
Shriram global school school Shriram global school.
Shriram global school, Mewat, Karnal, ಆ, ಹರಿಯಾಣ.
Karnal.
ಅಲ್ಲೇ
ಸೊ ಅದರಲ್ಲಿ ನಮ್ಮ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ
ಅಲ್ಲಲ್ಲ ಸರ್, ಸ್ಟೇಟ್ ಅಲ್ಲಿ ಮೊನ್ನೆ ಬೆಂಗಳೂರು ಎಷ್ಟು ಟೀಮ್ ಹೋಗಿ ಬಂದು
ಎಷ್ಟು ಟೀಮ್ ಬಂದಿದ್ವು?
ಬೆಂಗಳೂರಲ್ಲಿ ಅಂಡರ್ ಫೋರ್ಟೀನ್ ಅಲ್ಲಿ ಐವತ್ಮೂರು ತಂಡಗಳು ಭಾಗವಹಿಸಿತ್ತು. ಐವತ್ಮೂರು ತಂಡಗಳಲ್ಲಿ ನಮ್ಮ ಮಕ್ಕಳು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅಂಡರ್ ಸೆವೆಂಟೀನ್ ಅಲ್ಲಿ ಅರವತ್ತು ತಂಡಗಳಿದ್ವು. ಅರವತ್ತು ತಂಡಗಳಲ್ಲಿ ನಮ್ಮ ಆ, ಶಾಲಾ ಮಕ್ಕಳು ಆ, ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ. ಒಟ್ಟಾರೆಯಾಗಿ ಒಂದು ಸಾವಿರಕ್ಕಿಂತ ಹೆಚ್ಚು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ನಮ್ಮ ಮಕ್ಕಳು ಪ್ರಶಸ್ತಿಯನ್ನು ಗೆದ್ರೆ ಖೇಲೋ ಇಂಡಿಯಾದಲ್ಲಿ ಆಡೋದಕ್ಕೆ ನಮ್ಮ ಮಕ್ಕಳಿಗೆ ಅವಕಾಶ ಸಿಗ್ತದೆ. ಅದು ಒಂದು ಅಡ್ವಾಂಟೇಜ್.
ಯಾವ್ದು ಯಾವ್ದ್ರಲ್ಲಿ?
ಖೇಲೋ ಇಂಡಿಯಾ Khelo India games ಅಲ್ಲಿ ಆಟ ಆಡೋದಕ್ಕೆ
Khelo India.
ಹಾಂ
ನಮ್ಮ ಮಕ್ಕಳಿಗೆ ಅವಕಾಶ ಸಿಗುತ್ತೆ. ರಾಷ್ಟ್ರ ಮಟ್ಟದಲ್ಲೂ ಕೂಡ ಗೆದ್ರೆ.
ಹಾಂ ಹಾಂ
ಎಲ್ಲಾ ಕ್ಲಸ್ಟರ್ಗಳಿಂದಲೂ
ಸಿ ಬಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇದಕ್ಕೆಲ್ಲ ಏನು ಮೆಡಿಕಲ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಫಸ್ಟ್ ಬಂದವರಿಗೆ ಎಲ್ಲ ಅವಕಾಶ ಇದೆಯಾ? ಈಗ ಕಾನೂನು ಪ್ರಕಾರ
ಸೊ ಈಗ ಕ್ರೀಡಾಕೂಟದಲ್ಲೂ ಅವ್ರಿಗೆಲ್ಲ ಮುಂದೆ ಅವಕಾಶಗಳು ಸಿಕ್ಕೇ ಸಿಗ್ತವೆ.
National level national level participants ಇರುತ್ತೆ ಸರ್.
ಸ್ವಲ್ಪ ಬ್ರೀಫ್ ಮಾಡಿ ಇರ್ತಾ
ಹಾ, ಅಂಡರ್ ಫೋರ್ಟೀನ್ ಅವರಿಗೆ ರಿಸರ್ವೇಶನ್
ನ್ಯಾಷನಲ್ ಲೆವೆಲ್ ಭಾಗವಹಿಸ್ತಾರಲ್ಲ, ಈ ಮಕ್ಕಳಿಗೆಲ್ಲರಿಗೂ ಅದು ಅವಕಾಶ, ರಿಸರ್ವೇಶನ್ ಇರುತ್ತೆ.
ಪರ್ಸೆಂಟೇಜ್ ಕೊಡ್ತಾರೆ ಸರ್.
ಅಂದ್ರೆ ವೇಟೇಜ್ ವೇಟೇಜ್ ಕೊಡ್ತಾರಾ?
ವೇಟೇಜ್.
ವೇಟೇಜ್ ಕೊಡ್ತಾರೆ.
ವೇಟೇಜ್ ಹಾಂ.
ಹಾ, ನ್ಯಾಷನಲ್ ಲೆವೆಲ್ ಪಾರ್ಟಿಸಿಪೆಂಟ್ಸ್ ಕೊಡ್ತಾರೆ.
ಅದೀಗ ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಅಂದ್ರೆ ಫೈವ್ ಪರ್ಸೆಂಟ್ ರಿಸರ್ವೇಶನ್ ಇರ್ತದೆ
ಹಾಂ.
ಸ್ಪೋರ್ಟ್ಸ್ ಬಂದು ಎಲ್ಲರಿಗೂ ಸರ್ ಫೈವ್ ಪರ್ಸೆಂಟ್.
ಸ್ಪೋರ್ಟ್ಸ್ ಅಲ್ಲಿ.
ಈಗ ತರಬೇತಿ ಹೆಸರು ಇಲ್ಲಿ ಫಿಸಿಕಲ್ ಕೊಟ್ಟರು.
Sir, Madhu Madhukumar K
Madhukumar.
K Thippeswamy ಓ ಬನ್ನಿ.
Madhukumar ಬರ್ತಾರೆ ಆಮೇಲೆ ಅದೇ ಆಮೇಲೆ ಹೇಳ್ತಾರೆ, ಕೂತು ಈ ಪ್ರೆಸ್ ಮೀಟ್ ಮಧ್ಯೆ ಬಿಟ್ಬಿಡು, ಆಮೇಲೆ ಕರ್ಕೊಂಡು.
ಅಲ್ಲೇ ಗ್ರೂಪ್ ಫೋಟೋದಲ್ಲಿ ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ ಓ.
ತಿಪ್ಪೇಸ್ವಾಮಿ ಓ ತಿಪ್ಪೇಸ್ವಾಮಿ ಓ ಮತ್ತೆ ಶಾಂತಮ್ಮ. ಈ ಮೂರು ಜನ ನಮ್ಮ ಶಾಲೆಯ ಖೋಖೋ ಕೋಚ್ಗಳು. ಇವರ ಒಂದು ದೈಹಿಕ ಶಿಕ್ಷಕರು. ಇವರ ಒಂದು ಮಾರ್ಗದರ್ಶನದಲ್ಲೇ ನಮ್ಮ ಮಕ್ಕಳು ಆಟ ಆಡ್ಬಿಟ್ಟು ಇವತ್ತು ಗೆದ್ದಿದ್ದಾರೆ.
ರಾಜ್ಯ ರಾಜ್ಯ ಮಟ್ಟಕ್ಕೆ ಹೋಗಿ ರಾಷ್ಟ್ರ ಮಟ್ಟಕ್ಕೆ ಹೋಗ್ತಕ್ಕಂಥ ಅವಕಾಶವನ್ನ ನಮ್ಮ ಮಕ್ಕಳು, ನಮ್ಮ ಶಾಲೆ ಮಕ್ಕಳು ತಂದುಕೊಟ್ರೆ ಇದು ಬಹುಶಃ ಗ್ರಾಮೀಣ ಸ್ವರ್ಗೇ ಕಾರಣ ಅಂತಕ್ಕಂಥದ್ದು ಹೇಳಿಕೆ. ಇದಕ್ಕಿಂತ ನಮ್ಮ ಶಾಲೆಯಲ್ಲಿ ವಿದ್ಯಾ ಎಷ್ಟು ಮಟ್ಟಿಗೆ ನಮ್ಮ ಡ್ರಿಲ್ ಟೀಚರ್ ಹೇಳ್ತಾರೆ ಗೊತ್ತಿಲ್ಲ. ಇವ್ರಿಗಿಂತ ಹೆಚ್ಚು ತರ ಅನುಭವ ಇದ್ದಂಥವ್ರು ಪೇಟೆ ಶಾಲೆಗಳಿದ್ದಾರೆ. ಒಂದು ಐವತ್ತು ಐವತ್ತು ಅಲ್ಲಿ ವರ್ಷ ದೂರ ಇದ್ರೂ ಸಹ ಅವ್ರ ತರಬೇತಿ ಸ್ಪಂದಿಸ್ತಕ್ಕಂಥದ್ದು ಯೋಗ್ಯತೆ ಅಂದರೆ ಸ್ಟ್ಯಾಂಡಿಂಗ್ ಇರ್ಬೋದು, ಗ್ರಾಮೀಣ ಮಕ್ಕಳಲ್ಲಿ ಅಂತಕ್ಕಂಥದ್ದು ಈ ನಮ್ಮ ಶಾಲೆ ಫಲಿತಾಂಶ ತೋರಿಸ್ತಕ್ಕಂಥ ನಾನು ಹೇಳ್ತೇನೆ. ಅದಕ್ಕೋಸ್ಕರ ನಮ್ಮ ಗ್ರಾಮೀಣ ಭಾಗದ ಏನು ವಿದ್ಯಾರ್ಥಿಗಳು ಆಯ್ಕೆಗಳು, ಅವ್ರ ತಂದೆ ತಾಯಿ ಅಜ್ಜ ಅಜ್ಜಿಗೂ ಈ ಸಂಸ್ಥೆ ವತಿಯಿಂದ ಧನ್ಯವಾದ ಅರ್ಪಿಸಿ, ಅವ್ರಿಗೆ ಮುಂದಿನ ಭವಿಷ್ಯದಲ್ಲಿ ಈ ರಾಷ್ಟ್ರ ಉತ್ತಮ ಪ್ರಜೆಗಳಾಗಿ ಆಯ್ಕೆ ಆಗ್ತಕ್ಕಂಥ ಅವಕಾಶ ಇದೆ, ಸ್ವಲ್ಪ ಬಳಸಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಅವ್ರಿಗೆ ತಿಳಿಸ್ತೀನಿ.
ಇದು ಜಿಲ್ಲಾ ಮಟ್ಟ, ತಾಲೂಕು ಪಂಚಾಯತ್ ಜಿಲ್ಲಾ ಮಟ್ಟ.
ಇದಕ್ಕೆ ಇದಕ್ಕೆ ಇಷ್ಟೆಲ್ಲ.
ಬರೀ
ದಾವಣಗೆರೆ ಜಿಲ್ಲಾ ಮಟ್ಟಕ್ಕೆ ಆದ್ಮೇಲೆ ಜಿಲ್ಲಾ ಮಟ್ಟದ ತಕ್ಷಣ ಒಂದ್ಸರಿ ಕರಿಬೇಕಾಯ್ತು ನಮ್ಗೆ.
ಈಗ ತರಬೇತಿ ಕೊಡಲ್ಲ ಅವ್ರಿಗೂ ಈಗ ನಮ್ಮ ಸಂದರ್ಭದಲ್ಲಿ ನಾವು ಅಭಿನಂದಿಸ್ತೀವಿ.
ಹ್ಮ್.
ಹುಡುಗಾಟಿಕೆ ಅಲ್ಲ, ಯಾಕಂದ್ರೆ ನಮ್ಮಲ್ಲಿ ಇದೊಂದು ತಗೊಳ್ಳಿ ನಾವು ಆಳ್ವಾಸ್ ನುಡಿಸಿರಿ ಎರಡು ಸರಿ ಕಟ್ಟಿದ್ದೀವಿ ಕಾಲೇಜ್ ಮಾಡ್ತಿದ್ದೆ. ಮಕ್ಕಳು ಹಂಗೆ ಮಾಡ್ತಾರೆ. ಎಷ್ಟು ಜಾಸ್ತಿ ನಾವು ಕಲಿಸಿದಂಥ ಟೀಚರ್ಸ್ ಇದ್ದಾರೆ. ಮೊನ್ನೆ ಸಿರಿಗೇರು ಅದರಿಂದ ಮಲ್ಕೊಂಬಂದು ಪ್ರಶ್ನೆ ಪ್ರದರ್ಶನ ಮಾಡ್ತಿದ್ರು. ನಮಗೆ ಈಗ ಹುಡುಗರು ಬಿಡ್ತಾರೆ, ಸ್ಟೆಪ್ ಟಿಕ್ ಟಿಕ್ ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆದಂದ್ರೆ ಒಂದು ಸ್ಟೆಪ್ ಹೆಚ್ಚು ಹೊರಡಿ ಹೋಗೋದು. ಯಾಕಂದ್ರೆ ಏನೇ ಮ್ಯಾಟ್ ಹಾಕಿದ್ರು ಕಲಿಸ್ಕೊಡ್ತಕ್ಕಂಥದ್ದು ಅಷ್ಟೇ ಪ್ರತಿಭೆ ಬೇಕು, ಕಲಿಯಲು ಅಷ್ಟೇ ಆಸಕ್ತಿ ಇರಬೇಕು, ಅಷ್ಟೇ ಜ್ಞಾನ ಇರಬೇಕು, ಉಚಿತ ಮಾಡಬೇಕು.
ಸ್ಕಿಲ್ಸ್.
ನೋಡ್ತಲ್ಲ ಹೊತ್ತಲ್ಲಿ ಅದೇ ವಿಚಿತ್ರ ನೋಡ್ತೀವಿ ನೀವು. ಹಾಗಾಗಿ ನಿಜವಾಗ್ಲೂ ನಮ್ಮ ಈ ಆ ಉಪಾಧಿ ಶಿಕ್ಷಕರು ಸಹ ನಾವು ಸಂದರ್ಭದಲ್ಲಿ ಸಂಸ್ಥೆ ಅಭಿನಯಿಸೋದಪ್ಪ. ಭಗವಂತ ನಿಮಗೂ ಸಹ ಮುಂದಿನ ಕೊಟ್ಟು ಒಳ್ಳೆಯ ಮಾಡಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ತರಬೇತಿಯನ್ನ.